ಅರೆ ಅರೆ ತಮ್ಮ, ಓಂ ಶಾಂತಿ. ನೀವು ವಿದ್ಯೆಯನ್ನೆಂದೂ ತಪ್ಪಿಸಬಾರದು. ವಿದ್ಯೆಯಿಂದಲೇ ವಿದ್ಯಾರ್ಥಿ ವೇತನ ಸಿಗುತ್ತದೆ. ಆದ್ದರಿಂದ ತಂದೆಯ ಮೂಲಕ ಯಾವ ಜ್ಞಾನ ಸಿಗುತ್ತದೆಯೋ ಅದನ್ನು ಗ್ರಹಿಸಬೇಕಂತೆ ತಮ್ಮ. ನಾವು ಗಳಿಸುವ ಸಂಪತ್ತು ನಮಗೆ ಅಂತಸ್ತು ತಂದುಕೊಡಬಹುದು. ನಾವು ಕಲಿಯುವ ವಿದ್ಯೆ ನಮಗೆ ಅರಿವು ತಂದುಕೊಡಬಹುದು. ನಮ್ಮ ಒಳ್ಳೆಯ ನಡತೆ ಮಾತ್ರ ನಮಗೆ ಗೌರವ ತಂದುಕೊಡುತ್ತದಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯೋಗ್ಯ ಬ್ರಾಹ್ಮಣರು ಎಂದು ಯಾರಿಗೆ ಹೇಳ್ತಾರೆ ಗೊತ್ತಾ? ಯಾರ ಮುಖದಲ್ಲಿ ತಂದೆಯ ಗೀತಾ ಜ್ಞಾನವು ಕಂಠಪಾಠವಾಗಿರುತ್ತದೆಯೋ ಅವರೇ ಯೋಗ್ಯ ಬ್ರಾಹ್ಮಣರು. ಅವರು ಅನೇಕರನ್ನ ತನ್ನ ಸಮಾನ ಮಾಡಿಕೊಳ್ತಾರೆ, ಅನೇಕರಿಗೆ ಜ್ಞಾನ ಧನದ ದಾನ ಪುಣ್ಯ ಮಾಡ್ತಾರೆ ಎಂದು ಪರಸ್ಪರ ಒಬ್ಬರು ಇನ್ನೊಬ್ಬರ ಮತಭೇದದಲ್ಲಿ ಬರೋದಿಲ್ಲ. ಯಾವುದೇ ದೇಹಧಾರಿಗಳೊಂದಿಗೆ ಬುದ್ಧಿಯು ಸಿಕ್ಕಿ ಹಾಕಿಕೊಳ್ಳೋದಿಲ್ಲ. ಬ್ರಾಹ್ಮಣ ಅರ್ಥಾತ್ ಅವರಲ್ಲಿ ಯಾವುದೇ ಭೂತ ಇರೋದಿಲ್ಲ. ದೇಹದ ಅಹಂಕಾರವನ್ನ ಬಿಟ್ಟು ಆತ್ಮಾಭಿಮಾನಿಯಾಗಿರುವ ಪುರುಷಾರ್ಥ ಮಾಡ್ತಾರೆ. ಓಂ ಶಾಂತಿ. ತಂದೆಯು ತಮ್ಮ ಮತ್ತು ಸೃಷ್ಟಿ ಚಕ್ರದ ಪರಿಚಯವನ್ನಂತೂ ಕೊಟ್ಟಿದ್ದಾರೆ. ಇದಂತೂ ಮಕ್ಕಳ ಬುದ್ಧಿಯಲ್ಲಿ ಕುಳಿತು ಬಿಟ್ಟಿದೆ. ಸೃಷ್ಟಿ ಚಕ್ರವು ಚಾಚು ತಪ್ಪದೆ ಪುನರಾವರ್ತನೆಯಾಗುತ್ತೆ. ಹೀಗೆ ನಾಟಕವನ್ನ ರಚಿಸುತ್ತಾರೆ. ಯಾವ ಮಾದರಿಯಾಗಿ ಮಾಡುತ್ತಾರೆಯೋ ಅದೇ ಪುನರಾವರ್ತನೆಯಾಗುತ್ತೆ.
ಭಕ್ತಿಯೇ ಬೇರೆ, ಜ್ಞಾನವೇ ಬೇರೆಯಾಗಿದೆ. ಭಕ್ತಿ ಮಾಡದೇ ಇದ್ದರೆ ಯಾವುದೇ ಭೂತ ಪ್ರೇತಗಳು ತಿಂದು ಬಿಡುತ್ತದೆ ಎಂದಲ್ಲ, ಅದು ಸಾಧ್ಯವೇ ಇಲ್ಲ. ತಾವಂತೂ ತಂದೆಯ ಮಕ್ಕಳಾಗಿದ್ದೀರಿ. ನಿಮ್ಮಲ್ಲಿ ಯಾವ ಭೂತಗಳಿವೆಯೋ ಅವೆಲ್ಲವೂ ಹೊರಟು ಹೋಗಬೇಕು. ಮೊದಲ ನಂಬರಿನ ಭೂತವು ದೇಹದ ಅಹಂಕಾರವಾಗಿದೆ. ಇದನ್ನು ತೆಗೆಯುವುದಕ್ಕಾಗಿಯೇ ತಂದೆಯು ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಿರುತ್ತಾರೆ. ತಂದೆಯನ್ನು ನೆನಪು ಮಾಡುವುದರಿಂದ ಯಾವುದೇ ಭೂತವೂ ಸನ್ಮುಖದಲ್ಲಿ ಬರುವುದಿಲ್ಲ. 21 ಜನ್ಮಗಳಿಗಾಗಿ ಯಾವುದೇ ಭೂತವೂ ಬರುವುದಿಲ್ಲ. ಈ ಪಂಚಭೂತಗಳು ರಾವಣನ ಸಂಪ್ರದಾಯವಾಗಿದೆ. ರಾವಣ ರಾಜ್ಯವೆಂದು ಹೇಳುತ್ತಾರೆ. ರಾಮರಾಜ್ಯವೇ ಬೇರೆ, ರಾವಣ ರಾಜ್ಯವೇ ಬೇರೆಯಾಗಿದೆ. ರಾವಣ ರಾಜ್ಯದಲ್ಲಿ ಭ್ರಷ್ಟಾಚಾರಿಗಳು, ರಾಮರಾಜ್ಯದಲ್ಲಿ ಶ್ರೇಷ್ಠಾಚಾರಿಗಳು ಇರುತ್ತಾರೆ. ಇದರ ವ್ಯತ್ಯಾಸವೂ ಸಹ ನೀವು ಮಕ್ಕಳ ಹೊರತು ಬೇರೆ ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲಿಯೂ ಯಾರು ಬುದ್ಧಿವಂತ ಮಕ್ಕಳಿದ್ದಾರೆಯೋ ಅವರೇ ಇದನ್ನು ಚೆನ್ನಾಗಿ ಅರಿತುಕೊಳ್ಳುತ್ತಾರೆ. ಏಕೆಂದರೆ ಮಾಯಾ ಬೆಕ್ಕು ಕಡಿಮೆ ಏನಿಲ್ಲ. ಕೆಲವರು ವಿದ್ಯೆಯನ್ನೇ ಬಿಟ್ಟು ಬಿಡುತ್ತಾರೆ, ಸೇವಾ ಕೇಂದ್ರಕ್ಕೂ ಹೋಗುವುದಿಲ್ಲ, ದೈವಿ ಗುಣಗಳನ್ನು ಧಾರಣೆ ಮಾಡೋದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಕಣ್ಣುಗಳು ಮೋಸ ಮಾಡುತ್ತಂತೆ.
ಪ್ರತಿ ವಸ್ತುವಿಗೂ ಬೆಲೆ ಕಟ್ಟುವಷ್ಟು ಸಿರಿವಂತನಾಗು, ಆದರೆ ಪ್ರತಿಯೊಬ್ಬರ ಭಾವನೆಗಳಿಗೆ ಬೆಲೆ ಕೊಡುವಷ್ಟು ಬಡವನಾಗಬೇಡ.
ಅಣ್ಣ, ಬಾಬಾ ಹೇಳ್ತಾರೆ, ಈ ನಾಟಕವಂತೂ ಒಂದೇ ಆಗಿದೆ, ಸೃಷ್ಟಿಯೂ ಒಂದೇ ಆಗಿದೆ, ಅನೇಕ ಇಲ್ಲ. ಆದರೆ ಮನುಷ್ಯರು ಮೇಲೆ ಮತ್ತು ಕೆಳಗೆ ಪ್ರಪಂಚವಿದೆ, ಮೇಲೆ ನಕ್ಷತ್ರಗಳಲ್ಲಿಯೂ ಪ್ರಪಂಚ ಇದೆ ಎಂದು ಸುಳ್ಳು ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ಇದನ್ನ ಯಾರು ತಿಳಿಸಿದ್ರು? ಆಗ ಶಾಸ್ತ್ರಗಳ ಹೆಸರನ್ನ ತೆಗೆದುಕೊಳ್ತಾರೆ. ಶಾಸ್ತ್ರಗಳನ್ನ ಅವಶ್ಯವಾಗಿ ಯಾರಾದರೂ ಮನುಷ್ಯರೇ ಬರೆದಿರ್ತಾರೆ. ನಿಮಗಂತೂ ಗೊತ್ತಿದೆ, ಇದಂತೂ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಕ್ಷಣ ಪ್ರತಿ ಕ್ಷಣ ಇಡೀ ಪ್ರಪಂಚದ ಯಾವ ಪಾತ್ರ ನಡೆಯುತ್ತದೆಯೋ ಅದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಈ ಚಕ್ರ ಹೇಗೆ ತಿರುಗುತ್ತದೆ, ಎಲ್ಲ ಮನುಷ್ಯ ಮಾತ್ರರು ಹೇಗೆ ಪಾತ್ರವನ್ನು ಅಭಿನಯಿಸ್ತಾರೆ, ಇದೆಲ್ಲವೂ ನೀವು ಮಕ್ಕಳ ಬುದ್ಧಿಯಲ್ಲಿ ಬಂದು ಬಿಟ್ಟಿದೆ. ತಂದೆಯು ಈಗಾಗಲೇ ತಿಳಿಸಿದ್ದಾರೆ, ಸತ್ಯಯುಗದಲ್ಲಿ ಕೇವಲ ನಿಮ್ಮದೇ ಪಾತ್ರವಿರುತ್ತೆ, ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ. ತಂದೆಯು ಬಹಳ ಚೆನ್ನಾಗಿ ತಿಳಿಸ್ತಾರೆ ಅಂದಾಗ ತಾವು ಮಕ್ಕಳು ಮತ್ತೆ ಅನ್ಯರಿಗೆ ತಿಳಿಸ್ಬೇಕು. ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳು ತೆರೆಯುತ್ತಾ ಹೋಗುತ್ತವೆ ಅಂದಾಗ ಅಲ್ಲಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ.
ಪರಮತದಂತೆ ನಡೆಯಬಾರದು. ಶ್ರೀಮತಕ್ಕಾಗಿ ಯಾರು ಏನೇ ಹೇಳಲಿ, ಆದರೆ ನಿಮಗೆ ನಿಶ್ಚಯವಿದೆ, ನಮಗೆ ತಂದೆಯು ಓದಿಸುತ್ತಾರೆ ಅಂದ ಮೇಲೆ ನಾವು ವಿದ್ಯೆಯನ್ನು ಬಿಡಬಾರದು. ಮಕ್ಕಳು ನಂಬರ್ ವಾರ್ ಇದ್ದಾರೆ, ತಂದೆಯಂತೂ ಮೊದಲನೇ ನಂಬರಿನವರಾಗಿದ್ದಾರೆ. ಈ ಶಿವ ತಂದೆಯಿಂದಲೇ ಓದಬೇಕಾಗಿದೆ, ಶಿವ ತಂದೆಯಿಂದಲೇ ಸಂಪಾದನೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಕೆಲವರು ಉಲ್ಟಾ ಸುಲ್ಟಾ ಮಾತುಗಳನ್ನು ತಿಳಿಸಿ ಅನ್ಯರ ಮುಖವನ್ನು ತಿರುಗಿಸಿ ಬಿಡುತ್ತಾರೆ. ಶಿವ ತಂದೆಯದಾಗಿದೆ ತಿಳಿದುಕೊಳ್ಳಿ. ಯಾರಾದರೂ ಹೊರಗಡೆ ಸತ್ಸಂಗವನ್ನು ಪ್ರಾರಂಭಿಸುತ್ತಾರೆ, ನಾವು ಶಿವ ತಂದೆಯ ಬ್ಯಾಂಕಿನಲ್ಲಿ ಜಮಾ ಮಾಡಬೇಕು ಅಂದ ಮೇಲೆ ಹೇಗೆ ಮಾಡುವುದು ಎಂದು ಕೇಳುತ್ತಾರೆ. ಮಕ್ಕಳು ಯಾರು ಬರುತ್ತಾರೆಯೋ ಅವರು ಶಿವ ತಂದೆಯ ಭಂಡಾರದಲ್ಲಿ ಹಾಕುತ್ತಾರೆ. ಒಂದು ಪೈಸೆ ಕೊಟ್ಟರೂ ಸಹ ಅದಕ್ಕೆ 100 ಪಟ್ಟು ಪ್ರತಿಫಲವೂ ಸಿಗುತ್ತದೆ. ಶಿವತಂದೆಯು ತಿಳಿಸುತ್ತಾರೆ, ನಿಮಗೆ ಇದಕ್ಕೆ ಬದಲಾಗಿ ಮೆಹಲುಗಳು ಸಿಗುತ್ತದೆ ಅಂತ. ತಮ್ಮ ಮನುಷ್ಯ ಕೆಟ್ಟ ಕೆಲಸ ಮಾಡುವಾಗ ಹಿಂದೆ ಮುಂದೆ ಅಕ್ಕಪಕ್ಕ 4 ದಿಕ್ಕುಗಳನ್ನು ನೋಡುತ್ತಾನೆ, ಆದರೆ ಮೇಲೆ ಮಾತ್ರ ನೋಡಲು ಮರೆತು ಬಿಡುತ್ತಾನೆ. ಮೇಲೆ ಒಂದು ಕಾಣದ ಶಕ್ತಿ ಇರುತ್ತಿರುವುದನ್ನೇ ಮರೆಯುತ್ತಾನೆ.
ಅಣ್ಣ, ತಂದೆ ತಿಳಿಸ್ತಾರೆ, 7 ದಿನಗಳಲ್ಲಿ ನೀವು ಯೋಗ್ಯ ಬ್ರಾಹ್ಮಣ ಬ್ರಾಹ್ಮಣಿಯರಾಗಬೇಕು. ಕೇವಲ ಹೆಸರಿಗೆ ಮಾತ್ರವಲ್ಲ, ಯಾರ ಮುಖದಿಂದ ತಂದೆಯ ಗೀತಾಜ್ಞಾನ ಕಂಠಪಾಠವಾಗಿರುತ್ತದೆಯೋ ಅವರೇ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದಾರೆ. ಬ್ರಾಹ್ಮಣರಲ್ಲಿಯೂ ನಂಬರ್ ವಾರಂತೂ ಇದ್ದೇ ಇರ್ತಾರೆ, ಇಲ್ಲಿಯೂ ಹಾಗೆ ಇರುತ್ತಾರೆ. ಅಂದ ಮೇಲೆ ವಿದ್ಯೆಯ ಮೇಲೆ ಗಮನವಿಲ್ಲ ಎಂದರೆ ಏನಾಗುತ್ತೆ? ಪ್ರತಿಯೊಬ್ಬರೂ ತಮ್ಮ ಪುರುಷಾರ್ಥವನ್ನು ಮಾಡಬೇಕು, ಸರ್ವಿಸ್ನ ಪ್ರತ್ಯಕ್ಷ ಪ್ರಮಾಣವನ್ನು ಕೊಡಬೇಕು. ಆಗಲೇ ಇವರು ಇಂತಹ ಪದವಿಯನ್ನು ಪಡೆಯುತ್ತಾರೆ ಅಂದು ಅರ್ಥವಾಗುತ್ತೆ. ನಂತರ ಅದೇ ಕಲ್ಪ ಕಲ್ಪಾಂತರಕ್ಕಾಗಿ ನಿಗದಿಯಾಗಿ ಬಿಡುತ್ತೆ.
ಓದೋದಿಲ್ಲ, ಓದಿಸುವುದಿಲ್ಲ ಎಂದರೆ ತಿಳಿಯಬೇಕು, ನಾನೇ ಪೂರ್ಣವಾಗಿ ಓದಲಿಲ್ಲ, ಆದ್ದರಿಂದ ಓದಿಸಲು ಸಹ ಆಗುತ್ತಿಲ್ಲ. ತಂದೆ ಹೇಳ್ತಾರೆ, ಮಕ್ಕಳೇ, ನೀವು ಅನ್ಯರಿಗೆ ಓದಿಸುವಷ್ಟು ಯೋಗ್ಯರು ಏಕೆ ಆಗೋದಿಲ್ಲ? ಎಲ್ಲಿಯವರೆಗೆ ಬ್ರಾಹ್ಮಣಿಯನ್ನ ಕಳುಹಿಸುವುದು? ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಲಿಲ್ಲ ಅಂದರೆ ಯಾರು ಬಹಳ ಚೆನ್ನಾಗಿ ಓದುತ್ತಾರೆಯೋ ಅವರಿಗೆ ಸಹಯೋಗವನ್ನು ಕೊಡಬೇಕು. ಅನೇಕರಿಗೆ ಪರಸ್ಪರ ಮತಭೇದವಿರುತ್ತೆ.
ಶ್ರೀಮತವನ್ನು ಬಿಟ್ಟು ಎಂದೂ ಪರಮತದಂತೆ ನಡೆಯಬಾರದು. ಉಲ್ಟಾ ಸುಲ್ಟಾ ಮಾತುಗಳಲ್ಲಿ ವಿದ್ಯೆಯೊಂದಿಗೆ ಮುಖ ತಿರುಗಿಸಿಕೊಳ್ಳಬಾರದು. ಮತಭೇದದಲ್ಲಿ ಇರಬಾರದು. ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವು ಎಂದೂ ತಪ್ಪುಗಳನ್ನು ಮಾಡುವುದಿಲ್ಲವೇ? ವಿದ್ಯೆಯ ಮೇಲೆ ಪೂರ್ಣ ಗಮನವಿದೆಯೇ? ಸಮಯವಂತೂ ವ್ಯರ್ಥವಾಗಿ ಕಳೆಯುತ್ತಿಲ್ಲವೇ? ಆತ್ಮ ಅಭಿಮಾನಿ ಆಗಿದ್ದೇನೆಯೇ? ಆತ್ಮಿಕ ಸೇವೆಯನ್ನು ಹೃದಯಪೂರ್ವಕವಾಗಿ ಮಾಡುತ್ತಿದ್ದೇನೆಯೇ ಅಂತ ನಮ್ಮನ್ನು ನಾವು ಕೇಳ್ಕೊಳ್ಬೇಕಂತೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಆತ್ಮೀಯ ಶಕ್ತಿಯ ಜೊತೆ ನಿರಹಂಕಾರಿಗಳಾಗಿ ಸತ್ಯ ಜ್ಞಾನದ ಪ್ರತ್ಯಕ್ಷ ಸ್ವರೂಪ ತೋರಿಸುವಂತಹ ಸತ್ಯ ಸೇವಾಧಾರಿ ಭವ. ಹೇಗೆ ವೃಕ್ಷದಲ್ಲಿ ಯಾವಾಗ ಸಂಪೂರ್ಣ ಫಲ ಕೊಡುವ ಶಕ್ತಿ ಬರುತ್ತೆ, ಆಗ ವೃಕ್ಷ ಬಾಗುತ್ತೆ, ಅರ್ಥಾತ್ ನಿರ್ಮಾಣವಾಗುವ ಸೇವೆ ಮಾಡುತ್ತೆ. ಇಂತಹ ಆತ್ಮೀಯ ಶಕ್ತಿ ಉಳ್ಳಂತಹ ಮಕ್ಕಳು ಎಷ್ಟು ದೊಡ್ಡ ಶಕ್ತಿ ಅಷ್ಟು ದೊಡ್ಡ ನಿರ್ಮಾಣತೆ ಮತ್ತು ಸರ್ವರ ಸ್ನೇಹಿಯಾಗಿರುತ್ತೆ. ಅಲ್ಪಕಾಲದ ಶಕ್ತಿಯುಳ್ಳವರು ಅಹಂಕಾರದಲ್ಲಿರುತ್ತಾರೆ, ಆದರೆ ಸತ್ಯತೆಯ ಶಕ್ತಿಯುಳ್ಳವರು ಶಕ್ತಿಯ ಜೊತೆ ನಿರಹಂಕಾರಿಗಳಾಗಿರುತ್ತಾರೆ. ಇದೇ ಸತ್ಯ ಜ್ಞಾನದ ಪ್ರತ್ಯಕ್ಷ ಸ್ವರೂಪವಾಗಿದೆ. ಸತ್ಯ ಸೇವಾಧಾರಿಯ ವೃತ್ತಿಯಲ್ಲಿ ಎಷ್ಟು ಶಕ್ತಿ ಇರುತ್ತೆ, ಅವರ ವಾಣಿಯಲ್ಲಿ ಅಷ್ಟೇ ಸ್ನೇಹ ಮತ್ತು ನಮ್ರತೆ ಇರುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ಭಾಗ್ಯದ ಆಧಾರ ತ್ಯಾಗ. ತ್ಯಾಗವಿಲ್ಲದೆ ಭಾಗ್ಯ ಸಿಗೋದಿಲ್ಲ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.